ನಮಸ್ಕಾರ ಎಲ್ಲರಿಗೂ, RH_ACADEMY ಗೆ ಸ್ವಾಗತ. ನಾನು ರಾಕೇಶ್ ಹರ್ಪಾಳೆ. ಸ್ನೇಹಿತರೆ, ಹಲವಾರು ದಿನಗಳಿಂದ ಕೆಲವೊಂದಿಷ್ಟು ಜನಗಳಿಗೆ ಗೊಂದಲವಿತ್ತು. ಸೊ ಏನಪ್ಪಾ ಗೊಂದಲ ಅಂದರೆ, ಈ ಒಂದು ಒಳ ಮೀಸಲಾತಿ ವರದಿ ಯಾವಾಗ ಬರ್ತದ, ಹೊಸ ನೇಮಕಾತಿ ಯಾವಾಗ ಆರಂಭ ಆಗ್ತದ, ಹಲವಾರು ಜನಕ್ಕೆ ಪ್ರಶ್ನೆ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವೇ ನೋಡ್ತಾ ಇದ್ದೀವಿ. ನಿನ್ನೆ ತಾನೇ ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು ಮೀಟಿಂಗ್ ಅನ್ನು ಕೂಡ ನಡೆಸಲಾಯಿತು. ಕೆಲವರು ಸಚಿವರು ಇರಬಹುದು, ಹಾಗೆ ನಿವೃತ್ತ ನ್ಯಾಯಮೂರ್ತಿಗಳೇ ಆಗಿರಬಹುದು. ಸೊ ಎಲ್ಲರೂ ಕೂಡ ಸೇರಿ ಈ ಮೀಟಿಂಗ್ ಅನ್ನು ಕೂಡ ಮಾಡಿರುತ್ತಾರೆ. ಸೊ ಈ ಒಂದು ಮೀಟಿಂಗ್ ಅಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳನ್ನು ಅಥವಾ ಕೆಲವೊಂದಿಷ್ಟು ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. ಆ ಒಂದು ನಿರ್ಧಾರಗಳು ಏನಪ್ಪಾ ಅಂತಂದ್ರೆ, ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಮಧ್ಯಂತರ ವರದಿಯನ್ನು ಸಲ್ಲಿಸಲು ಹೇಳಿದ್ದಾರೆ. ಸೊ ಈ ಒಂದು ಮಧ್ಯಂತರ ವರದಿಯನ್ನು ಒಂದು ವಾರದ ಒಳಗಾಗಿ ನೀಡುತ್ತೇವೆ ಅಂತ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಪಡೆದುಕೊಂಡು ಸಚಿವರು ಏನು ಹೇಳಿದ್ದಾರೆ ಅಂತ ಅಂದ್ರೆ, ಈ ಮಧ್ಯಂತರ ವರದಿ ಬಂದ ನಂತರದಲ್ಲಿ ಆ ಒಂದು ಮಧ್ಯಂತರ ವರದಿಯನ್ನ ಅನುಸರಿಸಿ ಸೊ ಮುಂದಿನ ಕ್ರಮಗಳನ್ನೇ ಸೊ ಮುಂದಿನ ಕ್ರಮ ಕೈಗೊಳ್ಳುತ್ತೇವೆ ಅಂತ ಹೇಳಿದ್ದಾರೆ. ಸೊ ಅಲ್ಲಿವರೆಗೂ ಕೂಡ ಹೊಸ ನೇಮಕಾತಿಗಳೇನಿದಾವೆ, ಸೊ ಆ ಒಂದು ಹೊಸ ನೇಮಕಾತಿಗಳಲ್ಲಿ ಯಾವುದೂ ಕೂಡ ಆಗುದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಸೊ ಇದಿಷ್ಟು ಏನಪ್ಪಾ ಅಂತಂದ್ರೆ, ಒಳ ಮೀಸಲಾತಿ ಯಾರಿಗೆ ಬರ್ತದ ಎಂಬುದರ ಬಗ್ಗೆ ಮಾಹಿತಿ ಇದೆ. ಈ ಮಧ್ಯಂತರ ವರದಿ ಬಂದ ನಂತರ ಮತ್ತೆ ಒಂದು ಮೀಟಿಂಗ್ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಒಂದು ಮೀಟಿಂಗ್ ಆದ ನಂತರದಲ್ಲಿ ಏನಾಗ್ತದ ಅಂತ ಕಾದು ನೋಡ್ಬೇಕಾಗ್ತದ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವಾರದಲ್ಲಿ ಮಧ್ಯಂತರ ಸಲ್ಲಿಕೆ ನಂತರದಲ್ಲಿ ಮಾಹಿತಿ ಬರ್ತದ. ಹಾಗೆ ಈ ಒಂದು ನೇಮಕಾತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಈ ಒಂದು ಒಳ ಮೀಸಲಾತಿ ಬಂದ ನಂತರದಲ್ಲಿ ಹೊಸ ನೇಮಕಾತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ನೋಡುವುದಾದರೆ, ಈಗಾಗಲೇ ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಎರಡು ತಿಂಗಳ ಒಳಗಾಗಿ ಈ ಒಂದು ವರದಿಯನ್ನ ಸಲ್ಲಿಸಬೇಕಾಗಿತ್ತು. ಆದ್ರೆ ಮತ್ತೆ ಎರಡು ತಿಂಗಳ ಜಾಸ್ತಿ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಹೊಡೆತ ಯಾರಿಗೆ ಬೀಳ್ತದ ಅಂತ ಅಂದ್ರೆ, ನೇಮಕಾತಿಗೆ ಸಂಬಂಧಪಟ್ಟಂತೆ ಯಾರು ಲಾಸ್ಟ್ ಏಜ್ ಅಲ್ಲಿ ಇರ್ತಾರಲ್ವಾ, ಸೊ ಅವರಿಗೆ ಇದು ಹೊಡೆತ ಬೀಳ್ತದ ಅಂತಾನೆ ಹೇಳಬಹುದು. ಸೊ ಈಗಾಗಲೇ ಹೇಳಿದ್ದಾರೆ. ಯಾವಾಗ ಅಂತ ಅಂದ್ರೆ, ಮುಖ್ಯಮಂತ್ರಿಗಳು ಕೂಡ ಹೇಳಿದ್ರು, ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಬಿಟ್ಟು ಏನಪ್ಪಾ ಅಂತಂದ್ರೆ ಉಳಿದ ಯಾವ ನೇಮಕಾತಿಗಳೇನಿದಾವೆ, ಸೊ ಒಂದು ವರ್ಷದಲ್ಲಿ ಸೊ ಮುಂದಿನ ವರ್ಷದಲ್ಲಿ ಏಜ್ಗೆ ಸಂಬಂಧಪಟ್ಟಂತೆ ವಯೋಮಿತಿಯನ್ನ ಕೊಡುತ್ತೇವೆ ಅಂತ ಹೇಳಿದ್ದಾರೆ. ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಪೊಲೀಸ್ ಕಾನ್ಸ್ಟೇಬಲ್ನಲ್ಲಿ ಪಿ ಗೆ ಸಂಬಂಧಪಟ್ಟಂತೆ ವಯೋಮಿತಿ ಸಡಿಲಿಕೆ ಮಾಡಿ ಅಂತ ತುಂಬಾ ಜನ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಆದ್ರೂ ಕೂಡ ಸರ್ಕಾರದ ಗಮನದಲ್ಲಿದೆ. ಸೊ ಅದಕ್ಕೆ ಏನ್ ಮಾಡ್ತಾರೆ ನೋಡೋಣ. ನನಗೆ ಅನಿಸಿದ ಮಟ್ಟಿಗೆ ಸಾಧ್ಯವಾದಷ್ಟು ಈ ಒಂದು ಪಿ ಗೆ ಅಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಂಧಿಸಿದಂತೆ ವಯೋಮಿತಿಯನ್ನು ಜಾಸ್ತಿ ಮಾಡೋ ಸಾಧ್ಯತೆ ಇದೆ. ಪಿ ಎಸ್ ಐ ನ ತೆಗೆದುಕೊಂಡಾಗ ಸೊ ಪಿ ಎಸ್ ಐ ಅಲ್ಲಿ ಮಾಡಬಹುದು, ಇಲ್ಲ ಅಂತಂದ್ರೆ ಜಾಸ್ತಿ ಮಾಡೋದು ಅವಶ್ಯಕತೆ ಇಲ್ಲ. ಜಾಸ್ತಿ ಮಾಡ್ತಾರಿಲ್ಲೋ ಅಂತ ಮಾಹಿತಿ ಬಂದಿಲ್ಲ. ಸೊ ಕಾದು ನೋಡೋಣ ಏನ್ ಮಾಡ್ತಾರೆ ಅಂತ. ಇದನ್ನ ಬಿಟ್ಟರೆ ಈಗಾಗಲೇ ಏನಪ್ಪಾ ಅಂತಂದ್ರೆ ಕರ್ನಾಟಕದಲ್ಲಿ ಹಲವಾರು ನೇಮಕಾತಿಗಳಿದಾವೆ. ಸೊ ಎಕ್ಸಾಂಪಲ್ ನಮ್ಮ ಕೆ ಎಸ್ ಪಿ ಅಲ್ಲಿ, ಪಿ ಸಿ ಅಲ್ಲಿ ಸಿ ಆರ್ ಡಿ ಆರ್ ಆಗಿರಬಹುದು, ಕೆ ಎಸ್ ಆರ್ ಪಿ ಆಗಿರಬಹುದು, ಹಾಗೇನೆ ಪಿ ಎಸ್ ಆಗಿರಬಹುದು. ಸೊ ಇವೆಲ್ಲವೂ ಕೂಡ ನೇಮಕಾತಿಗಳಾಗಿವೆ. ಹಾಗೆ ಅಬಕಾರಿ ಇಲಾಖೆಯಲ್ಲಿಯೂ ಕೂಡ ನೇಮಕಾತಿಗಳಾಗಿವೆ.
ಹಾಗೆ ಅಗ್ನಿಶಾಮಕ ಇದೆ, ಹಾಗೆ ಎಸ್ ಡಿ ಎ ಮತ್ತು ಎಫ್ ಡಿ ಎ ಕೂಡ ಇದೆ. ಸೊ ಎಲ್ಲವೂ ಕೂಡ ಹಲವಾರು ನೇಮಕಾತಿಗಳಾಗಿವೆ. ಇವೆಲ್ಲ ನೇಮಕಾತಿಗಳು ಈ ಒಳ ಮೀಸಲಾತಿ ಯಾವಾಗ ಜಾರಿಗೆ ಬರ್ತದ? ಒಳ ಮೀಸಲಾತಿ ಜಾರಿಗೆ ಬಂದ ನಂತರದಲ್ಲಿ ಈ ಒಂದು ಮುಂದಿನ ನೇಮಕಾತಿ, ಸ್ನೇಹಿತರೆ, ನನಗೆ ಅನಿಸಿದ ಮಟ್ಟಿಗೆ ಈ ಒಳ ಮೀಸಲಾತಿ ಜಾರಿಗೆ ಬಂದು ಹೊಸ ನೇಮಕಾತಿಗಳು ನಡೆಯುವಷ್ಟರಲ್ಲಿ ಮೂರರಿಂದ ನಾಲ್ಕು ತಿಂಗಳು ಟೈಮ್ ಬೇಕಾಗ್ತದ ಅಂತ ಹೇಳ್ತೀನಿ. ಸೊ ಅಲ್ಲಿವರೆಗೆ ಏನ್ ಮಾಡೋದು ಸರ್ ಅಂತ ತಲೆ ಕೆಡಿಸ್ಕೊಳ್ಳಿಕ್ ಹೋಗಬೇಡಿ. ಆ ಒಂದು ನೇಮಕಾತಿ ಬರುವಷ್ಟರಲ್ಲಿ ನಿಮ್ಮ ಏನ್ ಸಿಲೆಬಸ್, ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಏನ್ ಸಿಲೆಬಸ್ ಇದೆಯಲ್ಲ, ಅದನ್ನು ಕವರ್ ಮಾಡ್ಕೊಳ್ಳಿ ಅಂಡ್ ಕ್ವಶನ್ ಪೇಪರ್ ಗಳನ್ನು ರಿವಿಷನ್ ಮಾಡ್ಕೊಳ್ಳಿ. N C R T C books ಕೂಡ ಇವಾಗ ಕನ್ನಡದಲ್ಲಿ ಲಭ್ಯ ಇರ್ತದ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ಮಾಹಿತಿ ಆಗಿರ್ತದ. ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮ RH_ACADEMY ಕಾಂಟ್ಯಾಕ್ಟ್ ಮಾಡಬಹುದು. ಒಳ್ಳೆಯ ಮಾಹಿತಿಯನ್ನು ತರುವ ಪ್ರಯತ್ನ ನಮ್ಮಲ್ಲಿದೆ. ಒಳ್ಳೆಯ ಮಾಹಿತಿಯನ್ನು ಕೇಳುವ ಪ್ರಯತ್ನ ನಿಮ್ಮಲ್ಲಿರಲಿ ಅಂತ ಹೇಳುತ್ತಾ ಧನ್ಯವಾದಗಳನ್ನು ಹೇಳ್ತೇನೆ ವಿದ್ಯಾರ್ಥಿಗಳೇ.